Hi viewers, welcome back to your channel Mamatha C L K ವ್ಲಾಗಿಗೆ ಸ್ವಾಗತ. ಈ ದಿನ ನುಗ್ಗೆ ಸೊಪ್ಪಿನ ಉದುಕ ಮಾಡುವ ವಿಧಾನ, ಬೇಕಾಗುವ ಸಾಮಗ್ರಿಗಳು: ನುಗ್ಗಿ ಸೊಪ್ಪು, ಹುರುಳಿಕಾಳು ಮೊಳಕೆ ಕಟ್ಟಿದ್ದು ಸ್ವಲ್ಪ, ತೊಗರಿಬೇಳೆ ಸ್ವಲ್ಪ, ಜೀರಿಗೆ, ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ, ಸಾಸಿವೆ. ಈಗ ಸ್ಟವನ್ನು ಹಚ್ಚಿ ಹುರುಳಿಕಾಳು ಮತ್ತು ತೊಗರಿಬೇಳೆಯನ್ನು ಬೇ ಚೆನ್ನಾಗಿ ತೊಳೆದುಕೊಂಡು ಕುಕ್ಕರ್ಗೆ ನೀರು ಉಪ್ಪನ್ನು ಹಾಕಿ ಎರಡು ವಿಸಲ್ ಬೇಯಿಸಿಕೊಂಡಿದ್ದೇನೆ. ನಂತರ ಸೊಪ್ಪನ್ನು ಚೆನ್ನಾಗಿ ತೊಳೆದುಕೊಂಡು ನುಗ್ಗಿ ಸೊಪ್ಪನ್ನು ತೊಳೆದಂಥ ನುಗ್ಗಿ ಸೊಪ್ಪಲ್ಲಿ ಬೇಳೆ ಹುರುಳಿಕಾಳನ್ನು ಬೇಯಿಸಿರೋದನ್ನು ಹಾಕಿ ಪಾತ್ರೆಗೆ ಹಾಕಿ ಮುಚ್ಚಳ ಮುಚ್ಚದಲ್ಲೇ ಬೇಯಿಸಿಕೊಳ್ಳಬೇಕು. ಈ ನುಗ್ಗಿ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನರ ವೀಕ್ನೆಸ್ ಇರೋರಿಗೆ, ಮೂಳೆಗಳಿಗೆ, ಕಣ್ಣಿಗೆ ತುಂಬ ಒಳ್ಳೆಯದು. ಹಿರುಳುಗಣ್ಣು ಸಂಜೆ ಆದ ತಕ್ಷಣ ಕಣ್ಣು ಕಾಣಲ್ಲ ಚಿಕ್ಕ ಮಕ್ಕಳಿಗೆ, ಅವರಿಗೆ ಈ ನುಗ್ಗಿ ಸೊಪ್ಪನ್ನು ಒಂದು ಹದಿನೈದು ಇಪ್ಪತ್ತು ದಿನ ಬೇಯಿಸಿ ಕೊಟ್ಟರೆ ಕಣ್ಣು ಚೆನ್ನಾಗಿ ಕಾಣಿಸ್ತವೆ. ಒಂದು ಬಾಣಲಿಗೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಎಣ್ಣೆಯನ್ನು ಸೇರಿಸಿ ಹುರಿದುಕೊಂಡು ಸ್ವಲ್ಪ ಬೆಳ್ಳುಳ್ಳಿಯನ್ನು ಸೇರಿಸಿದ್ದೇನೆ. ಅದಕ್ಕೆ ಜೀರಿಗೆಯನ್ನು ಹಾಕಿ ಹುರಿದುಕೊಳ್ಳಬೇಕು. ಸ್ಟವ್ ಆಫ್ ಮಾಡಿಕೊಂಡು ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಸಾಗುದ್ದಿಯಲ್ಲಿ ಚೆನ್ನಾಗಿ ಕಿವುಚಬೇಕು. ಅಥವಾ ಒಂದು ಮಿಕ್ಸಿ ಜಾರಲ್ಲಿ ತರಿತರಿಯಾಗಿ ಆದರೂ ರುಬ್ಬಿಕೊಳ್ಳಬಹುದು ಆ ಮಸಾಲೆಯನ್ನು. ನೋಡಿ, ನಾನು ತರಿತರಿಯಾಗಿ ರುಬ್ಬಿಕೊಂಡಿದ್ದೇನೆ. ರುಬ್ಬಿದಂಥ ಮಿಶ್ರಣವನ್ನು ಒಂದು ಬಟ್ಲಿಗೆ ಸೇರಿಸಿ ಈಗ ನುಗ್ಗೆ ಸೊಪ್ಪು ಬೆಂದಿದೆಯೋ ಅಂತ ನೋಡಿಕೊಳ್ಳಬೇಕು. ನುಗ್ಗೆ ಸೊಪ್ಪು ಬೇಳೆ ಎಲ್ಲ ಚೆನ್ನಾಗಿ ಬೆಂದಾಗ ಈ ಥರ ಮುಚ್ಚಳ ಮುಚ್ಚದಲ್ಲೇ ಬೇಯಿಸಿಕೊಳ್ಬೇಕು. ಮುಚ್ಚಳ ಮುಚ್ಚೋದ್ರಿಂದ ಅದು ತುಂಬ ಕಹಿ ಆಗುತ್ತೆ. ಆದ್ದರಿಂದ ಮುಚ್ಚಳ ಮುಚ್ಚದಲ್ಲೇ ಬೇಯಿಸ್ಕೊಂಡು ಬೆಂದ ನಂತರ ಸೋಸೋದ್ರಲ್ಲಿ ಸೋಸಿಕೊಳ್ಳಬೇಕು. ಸೋಸಿ ಈ ನುಗ್ಗೆ ಸೊಪ್ಪಿನ ಕಟ್ಟನ್ನು ತೆಗೆಯಬೇಕು. ಆ ನುಗ್ಗೆ ಸೊಪ್ಪು ಕಟ್ಟೆ ಕಟ್ಟಿಗೆ ನಾವು ಖಾರ ರುಬ್ಬಿದ ಮಿಶ್ರಣವನ್ನು ಸೇರಿಸಿಕೊಳ್ಳಬೇಕು. ಸೇರಿಸಿ ಆ ಸೊಪ್ಪನ್ನು ಹಿಂಡಿಕೊಂಡು ನೋಡಿ, ಮುದ್ದೆಗೆ ಈ ಕಟ್ಟು ರೆಡಿ ಊಟಕ್ಕೆ. ಈಗ ಒಂದು ಬಾಣಲಿಗೆ ಎಣ್ಣೆಯನ್ನು ಸೇರಿಸಿ ಮೂರು ಚಮಚ ಎಣ್ಣೆಯನ್ನು ಹಾಕಿದ್ದೇನೆ. ಸ್ವಲ್ಪ ಸಾಸಿವೆಯನ್ನು ಸೇರಿಸಿ, ಸಾಸಿವೆ ಹಾಕಿದ ನಂತರ ಸ್ವಲ್ಪ ಕರಿಬೇವನ್ನು ಸೇರಿಸಿ, ಕರಿಬೇವು ಚಟ್ಪಟ್ ಅಂದ ನಂತರ ಹೆಚ್ಚಿ ತೊಳೆದಂತಹ ಈರುಳ್ಳಿಯನ್ನು ಹಾಕಿಕೊಳ್ಳಿ. ಎಣ್ಣೆಯಲ್ಲಿ ಹಾಕಿಕೊಂಡು ಚೆನ್ನಾಗಿ ಹುರಿದುಕೊಳ್ಳಬೇಕು. ರೆಡ್ ಆಗೋವರೆಗೂ ಈರುಳ್ಳಿಯನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಹುರಿದುಕೊಂಡು ಈ ಒಗ್ಗರಣೆಯನ್ನು ಸ್ವಲ್ಪ ಈ ಕಟ್ಟಿಗೆ ಸೇರಿಸಬೇಕು. ಸೇರಿಸಿ ತೆಗೆದಿಡಬೇಕು. ಉಳಿದ ಒಗ್ಗರಣೆಯನ್ನು ಅದಕ್ಕೆ ನಮಗೆ ಖಾರ ಬೇಕಲ್ಲ, ಅದಕ್ಕೆ ಹಸಿಮೆಣಸಿನ್ಕಾಯನ್ನು ಸೇರಿಸಿ ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಎಣ್ಣೆಯಲ್ಲಿ ಹುರ್ಕೊಂಡು ಹಸಿ ಕಾಯಿ ತುರಿಯನ್ನು ಸೇರಿಸಬೇಕು. ಇದಕ್ಕೆ ಈ ಒಗ್ಗರಣೆಗೆ ಕಡಲೆ, ಒಣಮೆಣ್ಸಿನ್ಕಾಯಿ, ಉಪ್ಪನ್ನು ಮಿಕ್ಸಿ ಮಾಡಿ ಆ ಪೌಡ್ರನ್ನು ಸೇರಿಸ್ಬೋದು. ನುಗ್ಗೆ ಸೊಪ್ಪನ್ನು ಚೆನ್ನಾಗಿ ಹಿಂಡಿ ನೀರನ್ನು ತೆಗೆದು ಈ ಒಗ್ಗರಣೆಗೆ ಕಲಸಿ, ಮತ್ತು ಆ ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಕಡಲೆ ಪುಡಿದು, ಅದನ್ನು ಸೇರಿಸ್ಕೊಂಡ್ರೆ ಇನ್ನೂ ರುಚಿ ದುಪ್ಪಟ್ಟು ಹೆಚ್ಚಾಗುತ್ತದೆ. ನೋಡಿ, ಆರೋಗ್ಯಕರವಾದ ನುಗ್ಗೆ ಸೊಪ್ಪು ಉದುಕ ಮುದ್ದೆ ಸೊಪ್ಪು ಪಲ್ಯ ರೆಡಿ.
ತುಂಬ ರುಚಿಕರವಾದ ಆರೋಗ್ಯಕರವಾದ ಅಡಿಗೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. Thank you.